ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಅತ್ಯಂತ ಬಡಮನೆತನದಲ್ಲಿ ಚಿಕ್ಕ ಮರದ ಕೊಠಡಿಯಲ್ಲಿ ಹುಟ್ಟಿದಂಥ ಲಿಂಕನ್ ಅವರ ಯಶೋಗಾಥೆ ಅದ್ಭುತವಾದದ್ದು. ಅವರ ಯಶಸ್ಸಿನ ಕೀರ್ತಿ ಅಮೇರಿಕೆಯ ಜನಪ್ರಿಯ ಅಧ್ಯಕ್ಷರಾಗುವವರಿಗೆ ಮಾತ್ರ ಅಲ್ಲ, ಅವರ ಹತ್ಯೆ ಆದ ಮೇಲೂ ಕಣ್ ಮುಂದುವರಿಯಿತು. ತನ್ನ ಅತ್ಯಂತ ಸಾದಾತನದಿಂದ, ಪ್ರಾಮಾಣಿಕತೆಯಿಂದ, ಧೈರ್ಯದಿಂದ ಅಬ್ರಹಾಂ ಲಿಂಕನ್ ಅಮೇರಿಕೆಯ ಅತ್ಯಂತ ಶ್ರೇಷ್ಠ ಅಧ್ಯಕ್ಷರಲ್ಲಿ ಒಬ್ಬರಾಗಿದ್ದಾರೆ. ಲಿಂಕನ್ ಬರೀ ಸಮರ್ಥ ಮಾತ್ರ ಅಲ್ಲ, ತಮ್ಮ ತಮಾಷೆ ಮಾತುಗಳಿಂದ, ಕತೆಗಳಿಂದ, ಅದ್ಭುತವಾದ ಭಾಷಣಗಳಿಂದ, ಸಮಸ್ಯೆಯನ್ನು ಪರಿಹರಿಸೋದಕ್ಕೆ ಅವರದೇ ಆದಂಥ ವಿಧಾನಗಳಿಂದಾಗಿ ಲಿಂಕನ್ ಬದುಕಿದಾಗಲೇ ದಂತಕಥೆ ಆದವರು. ಎಂಥ ಸಂದರ್ಭದಲ್ಲೂ ತಾಳ್ಮೆ ಕಳ್ಕೊತಿರ್ಲಿಲ್ಲ, ಹಾಸ್ಯ ಪ್ರಜ್ಞೆ ಮರಿತಿರ್ಲಿಲ್ಲ. ಒಂದು ದೊಡ್ಡ ಸಮಸ್ಯೆ ಆದದ್ದನ್ನು ಅವ್ರು ಹೇಗೆ ಪರಿಹರಿಸಿದರು ಅನ್ನೋದನ್ನು ಒಂದು ದೊಡ್ಡ ಅಮೇರಿಕ ಮ್ಯಾಗಝಿನ್ ದಾಖಲೆ ಮಾಡಿದೆ. ಒಂದು ದಿನ ಬೆಳಗ್ಗೆ ಅಧ್ಯಕ್ಷ ಲಿಂಕನ್ ತಮ್ಮ ಕಚೇರಿಯಲ್ಲಿ ಕುಳಿತು ಕಾಗದ ಪತ್ರ ಎಲ್ಲ ನೋಡ್ತಾ ಇದ್ರು. ಯುದ್ಧ ಆಗ್ತಾ ಇತ್ತು, ಆಂತರಿಕ ಕಲಹ ಆಗ್ತಿತ್ತು ಅವಾಗೆಲ್ಲ. ಅಟ್ಲಾಂಟಾ ಮಧ್ಯಬಿಂದು ಒಂದು ಜಗಳ ಯುದ್ಧ ಆಗ್ತಾ ಇದೆ. ಆಗ ಅಮೇರಿಕೆ ಯುದ್ಧದ ಖಾತೆಯ ಮಂತ್ರಿ ಎಡ್ವಿನ್ ಸ್ಟ್ಯಾಂಟನ್ ಅಂತ ಇವ್ರು ಕಚೇರಿ ನುಗ್ಗಿ ಬಂದ್ಬಿಟ್ರು. ಬೆಳಗ್ಗೆ ಅಪಾಯಿಂಟ್ಮೆಂಟ್ ತೊಗೊಂಡಿಲ್ಲ, ಹಾಗೆ ಬಂದ್ಬಿಟ್ರು. ಮೊದಲೇ ಕೆಂಪಾದ ಮುಖ ಇನ್ನಿಷ್ಟು ಕೆಂಪಾಗಿದೆ, ಟಾಯಿ ಕೂಡ ಸರಿಯಾಗಿ ಕಟ್ಕೊಂಡಿಲ್ಲ, ಕೆಳಗೆ ಬಂದ್ಬಿಟ್ಟಿದೆ ಕಾಲರ್ ಬಿಟ್ಟು, ಕಣ್ಣೆಲ್ಲ ಕೆಂಪಾಗಿದ್ದಾವೆ, ಅಂದರೆ ನಿದ್ದೆ ಮಾಡಿಲ್ಲ ಅಂತ ಗ್ಯಾರಂಟಿ ಆಯಿತು. ಅವ್ರ ಮುಖದಲ್ಲಿರುವಂಥ ಆತುರ ಇದೆಯಲ್ಲ, ಕೋಪ ಇದೆಯಲ್ಲ, ಸ್ಟ್ಯಾಂಟನ್ ಯಾವುದೋ ಒತ್ತಡದಲ್ಲಿದ್ದಾರೆ ಅಂತ ಅನಿಸ್ತಾ ಇತ್ತು. ಸೀದಾ ಅಧ್ಯಕ್ಷರ ಮೇಜಿನ ಹತ್ರ ಬಂದರು. ಅಧ್ಯಕ್ಷರೇ, ಅಧ್ಯಕ್ಷರೇ, ಈ ಪತ್ರ ನೋಡಿ. ಈ ಪತ್ರ ಬರೆಯೋದಕ್ಕೆ ನಾಚಿಕೆ ಆಗ್ಬೇಕು ಅವನಿಗೆ, ಅದರಲ್ಲೂ ನನಗೆ, ಮಿನಿಸ್ಟರ್ ನಾನು, ನನಗಿಂತ ಪತ್ರ ಬರಿಬೇಕಾದ್ರೆ ಏನು ಧೈರ್ಯ ಇರ್ಬೇಕ್ರಿ ಅವನಿಗೆ ಅಂದ್ರಂತೆ. ಲಿಂಕನ್ ನಿಧಾನವಾಗಿ ಕೊಡಿ ಪತ್ರ ಇಲ್ಲಿ ಅಂತ ನೋಡಿದ್ರು. ಪತ್ರ ಯಾರ್ದು ಗೊತ್ತಾ? ಯುದ್ಧ ನಡೀತಾ ಇದೆಯಲ್ಲ, ಯುದ್ಧದ ಜನರಲ್ ಬರೆದಂಥದ್ದು, ಸೈನ್ಯದ ಜನರಲ್ ಬರೆದಂಥದ್ದು. ಆತ ಬರೆದಿದ್ದಾನೆ, ಸ್ವಾಮಿ ಮಂತ್ರಿಗಳೇ, ನೀವು ತಗೊಂಡ ತೀರ್ಮಾನ ತಪ್ಪು. ಆ ತೀರ್ಮಾನದ ಪ್ರಕಾರ ನಾನು ಯುದ್ಧ ಮಾಡಿದರೆ ನನ್ನ ಸೈನ್ಯದ ನೂರಾರು ಜನ ಸತ್ತು ಹೋಗ್ತಾರೆ, ಅಮಾಯಕರು ಸತ್ತು ಹೋಗ್ತಾರೆ, ನೀವು ಹೇಳಿದ್ರೆ ಮಾಡೋಕೆ ಆಗೋದಿಲ್ಲ ಅಂತ ಖಂಡಿಸಿ ಬರೆದಿದ್ದಾನೆ. ಲಿಂಕನ್ ಸ್ಟ್ಯಾಂಟನ್ ಕೇಳಿದ್ರು, ಏನು ಮಾಡ್ತೀರಿ ಈಗ, ಪತ್ರ ಬರೆದು ಬಿಟ್ಟಿದ್ದಾನಲ್ಲ, ಏನು ಮಾಡ್ತೀರಿ ಅಂದರು. ಅದಕ್ಕೆ ಅವನಿಗೆ ಕೋಪ ಆಯ್ತಲ್ಲ ಸ್ಟ್ಯಾಂಟನ್ಗೆ, ಹೇಳ್ದಾತ, ನಾನು ಸರಿಯಾಗಿ ಪತ್ರ ಬರೆದು ಬುದ್ಧಿ ಕಲಿಸ್ಬಿಡ್ತೇನೆ ಅವನಿಗೆ ಅಂತ. ಲಿಂಕನ್ ಹೇಳಿದ, ಸರಿ, ಅದೇ ಸರಿ, ಈಗಲೇ ಪತ್ರ ಬರೀರಿ ನೀವು. ಒಂದು ಸ್ಟ್ಯಾಂಟನ್, ನಿಮ್ಮ ಮನಸ್ಸಿನ ಸಿಟ್ಟು ಕಡಿಮೆ ಆಗೋದ್ರೊಳಗೆ ಆ ಸಿಟ್ಟನ್ನೆಲ್ಲ ಹಾಕಿ ಪತ್ರ ಬರೀರಿ ಅಂದರು. ಸ್ಟ್ಯಾಂಟನ್ಗೆ ಆಶ್ಚರ್ಯ, ಇವರು ಹಂಗೆ ಮಾಡಬೇಡಿ ಅಂತಾರೆ ಯಾರು ಅಧ್ಯಕ್ಷರು ಅಂದ್ಕೊಂಡ್ರೆ, ಸರಿಯಾಗಿ ಬರೀರಿ, ಬೈದು ಬರೀರಿ, ಕೋಪ ಹಾಕಿ ಬರೀರಿ ಅಂತಾರೆ. ಆಯಿತು ಅಂದರು. ಅಲ್ಲೇ ಕೂತ್ಕೊಂಡು ಪೇಪರ್ ತೊಗೊಂಡು ಬರೆಯೋಕೆ ಶುರು ಮಾಡಿದರು. ಅಧ್ಯಕ್ಷರೇ ಸೂಚನೆ ಕೊಟ್ಮೇಲೆ ಇನ್ನೇನು ಹೆದರಿಕೆ. ಉತ್ಸಾಹದಿಂದ ಬರವಣಿಗೆ ನಡೀತು. ಲಿಂಕನ್ ಹೇಳಿದ್ರು, ಸ್ಟ್ಯಾಂಟನ್ ಮರಿಬೇಡಿ, ಆ ಜನರಲ್ ಹಾಗೆ ಬಿಡಬೇಡಿ ಅವನ್ನ, ನಿಮ್ಮ ಪತ್ರದಲ್ಲಿ ಸರಿಯಾಗಿ ಚಚ್ಚಿಬಿಡಿ ಅವನ್ನ ಅದು ಮತ್ತೆ ಹುರಿದುಂಬಿಸಿದ್ರು. ಮತ್ತೆರಡು ನಿಮಿಷ ನಂತರ ನೋಡಿ ಹೆಂಗೆ ಬರಿಬೇಕು ಗೊತ್ತಾ, ನಿಮ್ಮ ಭಾಷೆಯೊಳಗೆ ಬೆಂಕಿ ಇರಬೇಕು, ಆ ಜನರಲ್ಲಿನ ತಲೆಗೆ ಹೊಡೆದಿರ್ಬೇಕು ನೋಡಿ ಹೇಗೆ ಬರೀರಿ, ಪತ್ರ ಓದಿದ್ರೆ ಅವನ ಗಡ್ಡಕ್ಕೆ ಬೆಂಕಿ ಹತ್ತಿರ್ಬೇಕು, ನಿಮ್ಮ ಪದಗಳಲ್ಲಿ ಬೆಂಕಿ ಇರ್ಬೇಕ್ರಿ ಅಂತ ಹುರಿದುಂಬಿಸಿದ್ರು. ಹಿಂಗೆ ಹೇಳ್ತಾರೆ ಅಂತ ನಂಬಿರಲಿಲ್ಲ ಸ್ಟ್ಯಾಂಟನ್. ಪತ್ರ ಮುಗೀತು. ಮುಗಿದ ತಕ್ಷಣ ತೋಳಿ ಅಧ್ಯಕ್ಷರೇ, ಪತ್ರ ಬರ್ದಿದ್ದೀನಿ ನೋಡಿ ಅಂದರು. ಲಿಂಕನ್ ತಗೊಂಡ್ರು, ಓದಿದ್ರು, ಪರ ಪರ ಹರಿದು ಹಾಕ್ಬಿಟ್ರು ಹರಿದು ಹಾಕ್ಬಿಟ್ರು. ಗಾಬರಿ ಸ್ಟ್ಯಾಂಟನಿಗೆ, ಏನು ಅಧ್ಯಕ್ಷರು ಇದೇನು ಮಾಡಿದ್ರಿ ಅಂದರು. ಏನಿಲ್ಲ, ಇದನ್ನು ಸುಟ್ಟು ಬಿಡ್ತೇನೆ, ಚೂರು ಚೂರು ಮಾಡಿದ್ದೇನೆಲ್ಲ ಸುಟ್ಟು ಬಿಡ್ತೇನೆ, ಇನ್ನೊಂದು ಪತ್ರ ಬರೀರಿ ನೀವು ಕೂತ್ಕೊಳ್ಳಿ, ಇನ್ನೊಂದು ಕೂತ್ಕೊಳ್ಳಿ, ಇನ್ನೊಂದು ಭಾರಿ ಕೋಪದ ಪತ್ರ ಬರೀರಿ, ಅದನ್ನು ಹರಿದು ಹಾಕ್ತೀನಿ. ನಿಮ್ಮ ಸಿಟ್ಟೆಲ್ಲ ಪತ್ರದಲ್ಲಿ ಹರಿದು ಹೋದ ಮೇಲೆ ನಿಮ್ಮ ಸ್ಥಾನದ ಜವಾಬ್ದಾರಿ ನಿಮಗೆ ಅರ್ಥ ಆಗತ್ತೆ. ನೀವು ಮಂತ್ರಿಗಳಾದವರು ಹೇಗೆ ಬರಿಬೇಕು ಹೇಗೆ ಬರಿಬಾರ್ದು ಅಂತ ಗೊತ್ತಿರಬೇಕು. ಆಮೇಲೆ ಪತ್ರ ಬರೆದು ಕಳಿಸೋಣ ಜನರಲ್ಗೆ ಅಂದ್ರಂತೆ ಲಿಂಕನ್. ಲಿಂಕನ್ ಬುದ್ಧಿ ಹೇಳ್ತಾರೆ, ಸ್ವಾಮಿ ನೀವು ಹವಾನಿಯಂತ್ರಿತ ಕೊಠಡಿಯಲ್ಲಿ ಕೂತ್ಕೊಂಡು ಪತ್ರ ಬರೀತಾ ಇದ್ದೀರಿ, ಆ ಮನುಷ್ಯ ಜನರಲ್ ಯುದ್ಧ ಭೂಮಿಯಲ್ಲಿದ್ದಾನೆ, ಹೋರಾಡ್ತಾ ಇದ್ದಾನೆ, ಮೈಯೆಲ್ಲ ಗಾಯ ಮಾಡ್ಕೊಂಡಿದ್ದಾನೆ, ರಕ್ತದ ಮಧ್ಯೆ ಇದ್ದಾನೆ, ಅವನಿಗೇನಾಗಬೇಕು ಅಂತ ಗೊತ್ತಿದೆ. ನೀವೇನೇನೋ ಆದರ್ಶದ ಮಾತುಗಳನ್ನ ಹೇಳಬೇಡಿ, ಆತ ಚೆನ್ನಾಗಿ ಯುದ್ಧ ಮಾಡಬೇಕು ಅಂತ ಹೇಳಿದಾಗ ಸ್ಟ್ಯಾಂಟನ್ ಕೋಪ ಕರಗಿತ್ತಂತೆ, ವಾತಾವರಣ ತಿಳಿಯಾಯಿತು. ಆಮೇಲೆ ತಿಳಿಯಾದ ಜವಾಬ್ದಾರಿಯಲ್ಲಿ ಪತ್ರವನ್ನು ಬರೆದು ಜನರಲ್ ಮಾಡೋದು ಸರಿ ಇದೆ, ಅದನ್ನು ಹೇಗೆ ಮುಂದುವರಿಬೇಕು ಅಂತ ಮಾರ್ಗದರ್ಶನ ಮಿನಿಸ್ಟರ್ ಮಾಡಿದ್ರಂತೆ. ಕೋಪದಲ್ಲಿ ಮನಸ್ಸು ಸ್ಥಿಮಿತದಲ್ಲಿದ್ದೇ ಹೋದಾಗ ಮಾಡಿದಂಥ ಯಾವ ಕೆಲಸನೂ ಸರಿಯಾಗೋದಿಲ್ಲ. ಒಂದು ಸಲ ಕೋಪ ತಾಪಗಳನ್ನು ಹೊರಗೆ ಹಾಕಿ ಮನಸ್ಸು ತಿಳಿಯಾದ ಮೇಲೆ ಕೆಲಸ ಮಾಡಿದರೆ ಮಾತ್ರ ನಾ ಮಾಡಿದಂಥ ಕೆಲಸ ಯಶಸ್ವಿ ಆಗ್ತದೆ, ಸಮರ್ಥವಾಗ್ತದೆ, ಪ್ರಯೋಜನಕಾರಿಯಾಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.